बोलो ಭಾರತ್ ಮಾತಾ ಕಿ. 2 ನಿಮಿಷ ಕಾಲಾವಕಾಶ ಕೊಡ್ಬೋದಾ? ಈಗ ಯಾರ್ಯಾರಿಗೆ ಬುಕ್ಸ್ ಬಂದಿಲ್ಲ, ಆ ಬುಕ್ಸ್ ಬರ್ತಾ ಇರೋದು ಕೈ ಎತ್ತಿ. ಬುಕ್ ಬರ್ದಿರ ಇರೋರು ಎಲ್ರಿಗೂ ಬಂದಿದ್ಯಾ? ಎಲ್ರಿಗೂ ಬಂದಿದ್ಯಾ? ಒಬ್ಬರಿಗೆ ಎರಡೆರಡು ಬಂದು ಬಂದಿರ್ತಕ್ಕಂಥ ಕೈ ಎತ್ತಿ. ನೋಡಿ, ಇನ್ನೊಬ್ರು ಬಂದಿದೆ ಎರಡು ಬಂದು. ಒಬ್ಬರಿಗೆ ಎರಡೆರಡು. ನಮಗೆ ನೋಟ್ಬುಕ್ ವಿತರಣೆ ಇರ್ಬೋದು, ಮತ್ತೆ ಇಂಡಿಪೆಂಡೆನ್ಸ್ ಡೇ ನಲ್ಲಿ ಸಿಹಿ ಹಂಚುವಂತ ಕಾರ್ಯಕ್ರಮ ಇರ್ಬೋದು. ಈ ಭಾಗದಲ್ಲಿ ಯಶವಂತಪುರ ಕ್ಷೇತ್ರದಾದ್ಯಂತ ಸುಮಾರು 40-50 ಸಾವಿರ ಮಕ್ಕಳಿಗೆ ಪ್ರತಿ ವರ್ಷ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವರ ಸಹಕಾರ ಆಶೀರ್ವಾದದಿಂದ ಈ ಕೆಂಗೇರಿ ವಾರ್ಡಿನ ಬಂಡೆಮಠ ವಾರ್ಡಿನ ಎಲ್ಲಾ ಮುಖಂಡರುಗಳು ಸೇರಿ ಇವತ್ತು ಈ ಭಾಗದಲ್ಲಿ 2 ವರ್ಷದಿಂದ ನೀವು ಬುಕ್ಸ್ ವಿತರಣೆ ನಿಲ್ಲಿಸಿದ್ದೀರಿ. ಯಾರಾದ್ರೂ ಸಹಾಯಕದಿಂದ ನಾವು ಬುಕ್ಸ್ ಮತ್ತೆ ಚಾಲನೆ ಕೊಡಬೇಕು ಅಂತ ಹೇಳಿ ಒತ್ತಾಯ ಮೇರೆಗೆ ಇವತ್ತು ಎಂಎಪುರ ವಾರ್ಡ್ ಇರ್ಬೋದು ಮತ್ತೆ ಬಂಡೆಮಠ ವಾರ್ಡ್ ಇರ್ಬೋದು, ಎರಡು ವಾರ್ಡಲ್ಲೂ ಸಹ ಅವರ ಆಶೀರ್ವಾದ, ಅವ್ರ ಸಹಕಾರ ಮತ್ತೆ ನಮ್ಮ ಇಲ್ಲಿ ನಿಂತಿರ್ತಕ್ಕಂಥ ಎಲ್ಲ ಮುಖಂಡರು ಸಹಕಾರದಿಂದ ಇವತ್ತು ನಾವು ನಮ್ಮ ಅಮೃತ್ ಗೌಡ್ರವರು ಈ ಭಾಗದಲ್ಲಿ ಈ ಎರಡು ವಾರ್ಡ್ಗೆ ಬುಕ್ಸ್ ವಿತರಣೆಗೆ ನಾವು ಒಪ್ಕೊಂಡು ಮುಂದೆ ಬಂದಿದ್ದೀವಿ. ಇವತ್ತು ಯಾವ ಒಂದು ಮಗು ಕೂಡ ವಿದ್ಯೆಯಿಂದ ವಂಚಿತರಾಗಬಾರ್ದು. ಪ್ರತಿಯೊಂದು ಮಗುಗೂ ವಿದ್ಯೆ ಅತ್ಯಮೂಲ್ಯ. ಇವತ್ತಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅಂದಂಗೆ ಇವತ್ತು ತಾವೆಲ್ಲರೂ ಕೂಡ ಒಂದೊಂದು ಆಸೆಯನ್ನು ಇಟ್ಕೊಂಡಿದ್ದೀರಿ. ತಾವು ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ಸ್ ಆಗ್ಬೇಕು, ಲಾಯರ್ಸ್ ಆಗ್ಬೇಕು ಅಂತೇಳಿ ತಮ್ಮದೇ ಆದಂತ ಆಸೆ ಇಟ್ಕೊಂಡಿದ್ರಿ. ನೀವು ಇಟ್ಟಿರ್ತಕ್ಕಂಥ ಆಸೆ ಭಗವಂತ, ಆ ಗುರುಗಳು ನಿನ್ನೆ ತಾನೆ ಗುರು ಪೂರ್ಣಿಮೆ ಆಚರಿಸಿದ್ರಿ. ಇವತ್ತು ಬೆಳಿಗ್ಗೆ ಬಂದ ತಕ್ಷಣ ಗುರುಗಳಿಗೆ ಎಷ್ಟು ಜನ thanks ಹೇಳಿದ್ರಿ? ಒಬ್ರೇನಾ? ನೋಡಿ, ಗುರುಗಳು ಹಿಂದೆ ಇರ್ಬೇಕು, ಗುರಿ ಮುಂದೆ ಇರ್ಬೇಕು. ಆ ಗುರಿ ಮುಂದೆ ಇದ್ದು ಗುರುಗಳು ಹಿಂದೆ ಇದ್ದಾಗ ನಾವು ಗುರಿ ತಲುಪಲಿಕ್ಕೆ ಸಾಧ್ಯ. ನೀವೇನ್ ಆಸೆ ಇಟ್ಕೊಂಡಿದ್ರಿ, ಲಾಯರ್ಸ್ ಆಗ್ಬೇಕು, ಇಂಜಿನಿಯರ್ಸ್ ಆಗ್ಬೇಕು, ಡಾಕ್ಟರ್ ಆಗ್ಬೇಕು, IAS IPS ಆಗ್ಬೇಕು ಅಂತ ಕನ್ಸನ್ ಕಟ್ಕೊಂಡಿದ್ರಿ. ತಾವೆಲ್ಲರೂ ಕೂಡ ಆ ಗುರುಗಳ ಆಶೀರ್ವಾದ ತಗೊಂಡು, ತಂದೆ ತಾಯಿ ಆಶೀರ್ವಾದ ಪಡ್ಕೊಂಡು, ನಿಮ್ಮ ಹಿರಿಯರ ಆಶೀರ್ವಾದ ಪಡ್ಕೊಂಡು, ನೀವು ಹುಟ್ಟಿರ್ತಕ್ಕಂಥ ಊರ್ ಮನೆಗೆ, ಗ್ರಾಮಕ್ಕೆ, ನಿಮ್ಮ ಶಾಲೆ ಓದಿರ್ತಕ್ಕಂಥ ಶಾಲೆಗೆ ಕೀರ್ತಿನ ತರುವಂತ ಮಕ್ಕಳುಗಳು ಪ್ರತಿಯೊಬ್ಬರಲ್ಲೂ ಆಗ್ಲಿ ಅಂತ ಹೇಳಿ ಆ ಭಗವಂತ ನಿಮ್ಮೆಲ್ಲರಿಗೂ ಚೈತನ್ಯ ಕೊಡ್ಲಿ ಅಂತ ಹೇಳಿ ನಾನಾದ್ರೂ ಇಂಥದ್ದು ಮಾತನಾಡೋ ಅವಕಾಶ ಕೊಟ್ಟು ವಂದಿಸಿ ನನ್ನ ಮಾತು ಮುಗಿಸಿ. ಎಲ್ರಿಗೂ ನಮಸ್ಕಾರ.
ನಾವು ಈ ಥರ ಬುಕ್ ಕೊಡಬೇಕು ಅಂತ ಹೇಳಿ ಶಾಸಕರ ಆದೇಶದ ಮೇಲೆ ಮತ್ತೆ ನಮ್ಮ ಎಲ್ಲ ಮುಖಂಡರು, ಕೆಂಗೇರಿಯಲ್ಲಿರುವಂಥ ಮುಖಂಡರು, ಬಂಡೆಮಠದಲ್ಲಿರೋ ಮುಖಂಡರೆಲ್ಲ ಒಟ್ಟಿಗೆ ಸೇರಿ ನಮ್ಮ ಎಜುಕೇಷನ್ ಟ್ರಸ್ಟ್ನ ಅಧ್ಯಕ್ಷರಾದಂಥ ಪ್ರಕಾಶ್ ಅವರು ಮತ್ತು ಅವರ ಸಂಗಡಿಗರಿಂದ ಹೋಗಿ ನಾವು ಈ ಥರ ಕೇಳಿದ್ವಿ. ಇದು ಶಾಸಕರ ಬುಕ್ಕನ್ನ ನಾವು ಉಚಿತವಾಗಿ ಮಕ್ಕಳು ಕೊಡಬೇಕು ಅಂದಾಗ ಅವರು ಒಂದೇ ಮಾತಲ್ಲಿ ಹೇಳಿದ್ರು, ಎಲ್ಲ ಕೊಡಿ, ಸಹಕಾರ ಮಾಡಿ ಅಂತ ಹೇಳಿದ್ರು. ನಾವು ಇವತ್ತು ಆ ಕಾರ್ಯಕ್ರಮನ ಉಚಿತ ಬುಕ್ ನೋಟ್ಬುಕ್ನ ಕೊಡ್ತಾ ಇದ್ವಿ. ಮತ್ತೆ ಶಾಸಕರದು ಎಸ್.ಟಿ. ಸೋಮಶೇಖರ್ ಅವರ ಅಭಿವೃದ್ಧಿ ಕೆಲಸದಲ್ಲಿ ಈ ಒಂದು ಕೆಲಸನ ಪ್ರಾಮಾಣಿಕವಾಗಿ ಅವ್ರ ಜೊತೆಲೆಲ್ಲ ಕಾರ್ಯಕರ್ತರುಗಳು ನಾವು ಮಾಡ್ತಾ ಬಂದಿದ್ದೀವಿ. ನಾವು ಹೇಳೋದಿಷ್ಟೇ, ಎಲ್ಲ ಮೂಲಸೌಕರ್ಯ ಪಡೆಯೋಕ್ಕೆ ಶಾಸಕರ ಆದೇಶ, ಶಾಸಕರ ಕಡೆ ಹೋಗಿ ಎಲ್ಲ ಈ ಸ್ಕೂಲ್ಗೆ ಏನು ಅವಕಾಶ ಇದೆ, ಇಲ್ಲಿ ಏನು ಅಭಿವೃದ್ಧಿ ಆಗಬೇಕು ಸ್ಕೂಲ್ಗೆ, ಅವ್ರಿಗೆ ಗಮನಕ್ಕೆ ನಾವು ತಂದಿದ್ದೀವಿ. ಇನ್ನು ಅವ್ರಿಗೆ ಎಲ್ಲ ಮಕ್ಕಳಿಗೂ ಇನ್ನೂ ಅತಿ ಹೆಚ್ಚಿಗೆ ಏನು ಅವಕಾಶ ಸರ್ಕಾರದಿಂದ ತಲುಪಿಸ್ಬೇಕು ಅದನ್ನ ತಲುಪಿಸೋ ಕಾರ್ಯನ ನಮ್ಮ ಕೆಂಗೇರಿ ಮತ್ತು ಬಂಡೆಮಠ ವಾರ್ಡ್ನ ಎಲ್ಲ ಮುಖಂಡರುಗಳು ಶಾಸಕರ ಗಮನಕ್ಕೆ ತರ್ತೀವಿ. ಶಾಲೆ ಅಭಿವೃದ್ಧಿ ಆಗಬೇಕು, ಶಾಲೆ ಒಳಗೆ ನೀರಿನ ಸಮಸ್ಯೆ ಇರಬಾರ್ದು, ಎಲ್ಲ ಮಕ್ಕಳಿಗೆ ಹೋಗೋಕೆ ಬರೋಕ್ಕೆ ಟ್ರಾಫಿಕ್ ಜಾಮ್ ಆಗಬಾರ್ದು, ಇದನ್ನೆಲ್ಲ ಅವ್ರ ಗಮನಕ್ಕೆ ತರ್ತೀವಿ. ಗಮನಕ್ಕೆ ತಂದು ಎಲ್ಲ ಒಳ್ಳೆ ಅವಕಾಶದಲ್ಲಿ ಮಕ್ಕಳು ಶಾಲೆಗೆ ಥರ ಬರಬೇಕು, ಆ ಥರ ನಾವು ಪ್ರಯತ್ನ ಮಾಡ್ತೀವಿ. ಇವತ್ತು ಉಚಿತವಾಗಿ ನೋಟ್ಬುಕ್ ಕೊಟ್ಟಂತ ಶಿವಮೊಗ್ಗ ನಾಯಕರು ಮತ್ತು ಅಮೃತ್ ಅವರಿಗೆ ನಾವು ನಮ್ಮ ಬಂಡೆಮಠ ವಾರ್ಡ್ ಮತ್ತು ಕೆಂಗೇರಿ ವಾರ್ಡ್ನ ಎಲ್ಲ ಮುಖಂಡರು ಅವ್ರ ಜೊತೆ ಸೇರಿ ಕೆಲಸ ಮಾಡಿದ್ದೀವಿ. ಅವ್ರು ಒಳ್ಳೇದಾಗಲಿ, ಇನ್ನೂ ಅತಿ ಹೆಚ್ಚಿಗೆ ಕೆಲಸ ಮಾಡೋಕ್ಕೆ ಇನ್ನೂ ಪ್ರಾಮಾಣಿಕ ಅವ್ರು ಮುಂದೆ ಬರಲಿ ಅಂತೇಳಿ ನಾನು ಈ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ.
ಸೋಮಶೇಖರ್ ಸರ್ ಅವರ ಪರವಾಗಿ ದಯವಿಟ್ಟು ವಿದ್ಯಾರ್ಥಿಗಳು ಕೇಳಿಸ್ಕೋಬೇಕು, ಇದು ರಾಜಕೀಯದ ಭಾಷಣ ಅಲ್ಲ. ಹೈಸ್ಕೂಲ್ ಓದ್ತಂತ ಎಲ್ಲ ವಿದ್ಯಾರ್ಥಿಗಳು ಸೋಮಶೇಖರ್ ಸರ್ ಅವರು ಏನ್ ನಿಮ್ಗೆಲ್ಲ ನೋಟ್ಬುಕ್ ಕೊಟ್ಟಿದ್ದಾರೆ ಅಂದ್ರೆ, ನೀವು ಸಹ ಮುಂದಿನ ದಿನಗಳಲ್ಲಿ ವಿದ್ಯಾವಂತರಾಗಿ ಸಮಾಜದಲ್ಲಿ ದೊಡ್ಡ ವ್ಯಕ್ತಿಗಳಾದ ನಂತರ ನಿಮ್ಮ ಕೈಲಾದಂತಹ ಸೇವೆ ನೀವು ಸಹ ಬೇರೆ ಮಾಡಬೇಕು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನಿಮ್ಗೆಲ್ಲರಿಗೂ ಸಹ ನಿಮ್ಗೆ ಸಹಾಯ ಮಾಡಬೇಕು. ಅನೇಕ ಬಡ ವಿದ್ಯಾರ್ಥಿಗಳಿಗೆ ಎಷ್ಟೋ ಜನ ನೀವೆಲ್ಲ ಒಂದು ಆಂಗ್ಲ ಮಾಧ್ಯಮದಲ್ಲಿ ಓದಂತ ಮಕ್ಕಳಿಗೆ ಎಲ್ಲ ರೀತಿಯ ಸೌಕರ್ಯ ಇರುತ್ತೆ. ಈಗಾಗಲೇ ಎಂಜೆಪುರ ಹಾಗೂ ಬಂಡೆಮಠ ವಾರ್ಡ್ನ ಎಲ್ಲ ಸರ್ಕಾರಿ ಶಾಲೆ, ಅನುದಾನಿತ ಶಾಲೆ, ಅನುದಾನ ರಹಿತ ಶಾಲೆ ಎಲ್ಲ ವಿದ್ಯಾರ್ಥಿಗಳು ಸಹ ನೋಟ್ಬುಕ್ಗಳನ್ನ ಅವರ ಒಂದು ಆದೇಶದ ಮೇರೆಗೆ, ಮಾರ್ಗದರ್ಶನದ ಮೇರೆಗೆ ನಾವೆಲ್ಲರೂ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಇರ್ತಕ್ಕಂಥ ಎಲ್ಲ ಕಾಂಗ್ರೆಸ್ನ ಮುಖಂಡರು, ಸೋಮಶೇಖರ್ ಅವರ ಹಿತೈಷಿಗಳೆಲ್ಲ ಬಂದಿದ್ದಾರೆ. ಅವ್ರದ್ದು ಏನೇ ಕೆಲಸ ಕಾರ್ಯ ಇದ್ರೂ ಸಹ ಈ ಕಾರ್ಯಕ್ರಮಕ್ಕೆ ಬಂದು ನಿಮ್ಗೆ ಈ ಪುಸ್ತಕ ವಿತರಣೆ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಕ್ಕೆ ಅವ್ರಿಗೆಲ್ಲರಿಗೂ ಧನ್ಯವಾದಗಳು ಹೇಳ್ತಾ, ವಿದ್ಯಾರ್ಥಿಗಳು ನೀವು ಸಹ ಮುಂದಿನ ದಿನಗಳಲ್ಲಿ ಈ ದೇಶದ ಪ್ರಜೆಗಳಾಗ್ತಕ್ಕಂಥ ವಿದ್ಯಾರ್ಥಿಗಳು, ನೀವು ಹೈಸ್ಕೂಲ್ ಓದಂತ ವಿದ್ಯಾರ್ಥಿಗಳು, ದಯಮಾಡಿ ನೀವು ನಿಮ್ಮ ಶಿಕ್ಷಕರು ಹೇಳ್ತಕ್ಕಂಥ, ನಿಮ್ಮ ಶಾಲೆಯಲ್ಲಿ ಏನು ಬೋಧನೆ ಮಾಡ್ತಾರಲ್ಲ, ನಿಮ್ಮ ಮುಖ್ಯ ಉಪಾಧ್ಯಾಯರು ಇರ್ಬೋದು, ಕ್ಲಾಸ್ ಟೀಚರ್ ಇರ್ಬೋದು, ಅವ್ರು ಹೇಳ್ತಕ್ಕಂಥ ವಿಚಾರಗಳನ್ನ ದಯವಿಟ್ಟು ನೀವು ಗಮನ ಹರಿಸಿ ನೀವು ವಿದ್ಯಾಭ್ಯಾಸ ಮಾಡಿದ್ದೆ ಆದ್ರೆ ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ನಿಮಗೆ ಒಳ್ಳೆ ಭವಿಷ್ಯ ಇದೆ. ಏಕೆಂದ್ರೆ 8th 9th 10th ಇರ್ತಕ್ಕಂಥ ಮಕ್ಕಳು ವಿಶೇಷವಾಗಿ ನಿಮ್ಮ ಗಮನ, ನಿಮ್ಮ ಆಕರ್ಷಣೆ ವಿದ್ಯಾಭ್ಯಾಸಕ್ಕಿಂತ ಹೆಚ್ಚಾಗಿ ಬೇರೆ ಕಡೆ ನಿಮ್ಮ ಮನಸ್ಸು ಓಡಾಡ್ತಾ ಇರುತ್ತೆ. ಹಾಗಾಗಿ ನಿಮ್ಮ ಮನಸ್ಸು ಪೂರ್ತಿ ನಿಮ್ಮ ವಿದ್ಯಾಭ್ಯಾಸದ ಬಗ್ಗೆ ಇರಬೇಕು. ವಿಶೇಷವಾಗಿ ಆದಷ್ಟು ನೀವು ಮಕ್ಕಳು ಇವತ್ತಿನ ದಿನದಲ್ಲಿ ನೀವು ಮೊಬೈಲ್ಗಳನ್ನ ನೋಡ್ತಕ್ಕಂಥದ್ದು, ಟಿವಿ ನೋಡ್ತಕ್ಕಂಥದ್ದನ್ನ ನೀವು ಕಡಿಮೆ ಮಾಡಿದ್ದೆ ಆದ್ರೆ ಖಂಡಿತವಾಗ್ಲೂ ಮುಂದಿನ ದಿನದಲ್ಲಿ ಒಳ್ಳೆ ಪ್ರಜೆಗಳಾಗ್ತೀರಾ. ಇವತ್ತು ನೀವು ತಲೆ ಬಗ್ಗಿಸ್ಕೊಂಡು ಮೊಬೈಲ್ ನೋಡಿದ್ರೆ ನಾಳೆ ನೀವು ತಲೆ ಎತ್ತಕ್ಕಾಗಲ್ಲ. ಇವತ್ತು ನೀವು ತಲೆ ಬಗ್ಗಿಸ್ಕೊಂಡು ಪುಸ್ತಕ ನೋಡಿದ್ರೆ ಖಂಡಿತವಾಗ್ಲೂ ಸಮಾಜದಲ್ಲಿ ನೀವು ತಲೆ ಎತ್ಕೊಂಡು ಬಾಳ್ಬೋದು. ಇವತ್ತಿನ ದಿನದಲ್ಲಿ ಮೊಬೈಲ್ ನಿಮಗೆ ಎಲ್ಲಾ ರೀತಿಯ ಅನುಕೂಲ ಮಾಡಿಕೊಡುತ್ತೆ, ಖುಷಿ ಕೊಡುತ್ತೆ. ಆದ್ರೆ ಅದು ಜೀವನದಲ್ಲಿ ಮುಂದಿನ ದಿನಗಳಲ್ಲಿ ನಿಮಗೆ ಮಾರಕ. ಹಾಗಾಗಿ 8th 9th 10th ಅಲ್ಲಿ ಓದ್ತಕ್ಕಂಥ ಪ್ರೌಢ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ವಿಶೇಷವಾಗಿ ಆದಷ್ಟು ಸಹ ಈ ಸೋಷಿಯಲ್ ಮೀಡಿಯಾ ಅಂತ ಏನಿದೆ, ಟಿವಿ, ಮೊಬೈಲು, ಆದಷ್ಟು ಅದರಿಂದ ದೂರ ಇರೋದಕ್ಕೆ ಪ್ರಯತ್ನ ಮಾಡಿ. ಮುಂದಿನ ದಿನಗಳಲ್ಲಿ ಒಳ್ಳೇದಾಗಲಿ. ನೀವು ಸಹ ಎಸ್.ಟಿ ಸೋಮಶೇಖರ್ ಗೌಡರಾಗಿ, MLAಗಳಾಗಿ, ಮಂತ್ರಿಗಳಾಗಿ, ಇಲ್ಲಿರ್ತಕ್ಕಂಥ ಕಾರ್ಪೊರೇಟರ್ಸ್ ಆಗಿ ನೀವು ಸಹ ರಾಜಕೀಯಕ್ಕೆ ಪ್ರವೇಶ ಮಾಡಬೇಕು. ಎಲ್ಲಿವರೆಗೂ ಈ ದೇಶದಲ್ಲಿ ವಿದ್ಯಾವಂತರುಗಳು ರಾಜಕೀಯಕ್ಕೆ ಪ್ರವೇಶ ಮಾಡಲ್ವೋ ಅಲ್ಲಿವರೆಗೂ ಈ ದೇಶ ಉದ್ಧಾರ ಆಗಲ್ಲ. ಹಾಗಾಗಿ ವಿದ್ಯಾರ್ಥಿಗಳು ನೀವು ಡಾಕ್ಟ್ರು, ಇಂಜಿನಿಯರ್ಸು, ಟೀಚರ್ಸು, ಲಾಯರ್ಸ್ ಆಗದೆ ಅಲ್ಲ, ಒಳ್ಳೆ ಪ್ರಬುದ್ಧ ರಾಜಕಾರಣಿಗಳು ಸಹ ನೀವು ಆಗ್ಬೇಕು ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ವಿಶೇಷವಾಗಿ ಟೀಚರ್ಸ್ಗಳು ಆದಂತರು ನೀವು ದಯಮಾಡಿ, ನಾನು ಎಲ್ಲಾ ಸ್ಕೂಲ್ಗೂ ಈ ಪುಸ್ತಕ ಕೊಡುವಂತ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೀನಿ. ಕೆಲವು ಮಕ್ಕಳಿಗೆ ಯಾವ ವಾರ್ಡು, ಯಾವ ಕ್ಷೇತ್ರ, ನಮ್ಮ MP ಯಾರು, ನಮ್ಮ MLA ಯಾರು, ನಮ್ಮ ಕಾರ್ಪೊರೇಟರ್ ಯಾರು ಅಂತ ಗೊತ್ತಿಲ್ಲ. ಅದನ್ನ ನೀವು ತಿಳ್ಕೋಬೇಕು. ಯಾಕೆಂದ್ರೆ ನೀವು ಮುಂದಿನ ಪ್ರಜೆಗಳಾಗ್ತಕ್ಕಂಥವ್ರು, ನೀವು ಅದ್ರ ಬಗ್ಗೆ ಗಮನ ಹರಿಸಬೇಕು. ನಮ್ಮ ಪ್ರತಿನಿಧಿ ಯಾರಾಗ್ಬೇಕು ಮುಂದಿನ ದಿನಗಳಲ್ಲಿ. ಇನ್ನು 2 ವರ್ಷ 3 ವರ್ಷ ಬಿಟ್ಟು ನಿಮಗೂ ಸಹ ವೋಟಿಂಗ್ ಪವರ್ ಬರುತ್ತೆ 18 ವರ್ಷ ಆದ್ಮೇಲೆ. ನೀವು ಯಾವ ಪಕ್ಷ, ಯಾವ ನಮ್ಮ ಕ್ಯಾಂಡಿಡೇಟ್ ಯಾರು, ನಮ್ಮ ವಾರ್ಡ್ ಯಾವುದು, ನಾವ್ ಎಲ್ಲಿ ವೋಟ್ ಮಾಡ್ಬೇಕು, ನಾವು ಯಾವ ವಿದ್ಯಾವಂತರಿಗೆ ವೋಟ್ ಮಾಡ್ಬೇಕಾ, ಅದ್ರ ಬಗ್ಗೆ ನೀವು ಗಮನ ಹರಿಸಬೇಕು. ನಾನು ಅನೇಕ IT BT ಕಂಪನಿಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಲಕ್ಷಾಂತರ ರೂಪಾಯಿ ಸಂಬಳ ತಗೊಳ್ತಾರೆ. ಅವ್ರಿಗೆ ಯಾವ ಕ್ಷೇತ್ರ, ಯಾವ ವಾರ್ಡು, ನಮ್ಮ MLA ಯಾರು, ನಾವು ಯಾವ ವಾರ್ಡಲ್ಲಿ ಇದ್ದೀವಿ ಅಂತ ಗೊತ್ತಿಲ್ಲ. ಕಾರಣ ಏನು ಅಂದ್ರೆ ಅವ್ರಿಗೆ ಅವ್ರದೇ ಆದ ಒಂದು ಚೌಕಟ್ಟಲ್ಲಿ ಅವ್ರದೇ ಆದ ಒಂದು ವ್ಯಾಪ್ತಿ ಜೀವನ ಮಾಡ್ತಾ ಇರ್ತಾರೆ. ಹಾಗಾಗಿ ನೀವು ನಿಮ್ಮ ಅರ್ಥಶಾಸ್ತ್ರ, ನಿಮ್ ಸೋಷಿಯಲ್ ಇರ್ಬೋದು, ಮ್ಯಾಥ್ಸ್ ಇರ್ಬೋದು, ಸೈನ್ಸ್ ಇರ್ಬೋದು, ನಿಮ್ ಟೀಚರ್ಸ್ ಇರ್ಬೋದು, ಅದ್ರ ಬಗ್ಗೆ ನೀವು ಎಷ್ಟು ತಿಳ್ಕೊಳ್ತೀರೋ ಈ ಸಮಾಜದ ಬಗ್ಗೆನೂ ಸಹ ತಿಳ್ಕೋಬೇಕು. ಮುಂದಿನ ದಿನಗಳಲ್ಲಿ ನೀವು ದೊಡ್ಡ ಪ್ರಜೆಗಳಾದ ನಂತರ, ದೊಡ್ಡ ವ್ಯಕ್ತಿ ಆದಂತ ಸಂದರ್ಭದಲ್ಲಿ ನಿಮ್ ಕೈಲಾದಂತ ಸಹಾಯ ಬಡವ್ರ ಮಕ್ಕಳಿಗೆ ಯಾರು ವಿದ್ಯಾಭ್ಯಾಸ ಮಾಡೋದಕ್ಕೆ ತೊಂದರೆ ಇರುತ್ತೆ ಅವ್ರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನಿಮ್ಗೆಲ್ಲ ಒಂದು ನಿಮ್ಮ ವ್ಯಾಲ್ಯೂಬಲ್ ಟೈಮ್ ನ ಕೊಟ್ಟು ಇವತ್ತು ಬಂದು ನೀವೆಲ್ಲ ಪುಸ್ತಕಗಳನ್ನು ತಗೊಂಡಿದ್ದೀರಾ. ನಿಮ್ ಮುಂದಿನ ದಿನಗಳಲ್ಲಿ ಒಳ್ಳೇದಾಗಲಿ ಅಂತ ಹೇಳ್ತಾ ನನ್ನ ಪರವಾಗಿ ಹಾಗೂ ನನಗೆ ಬಂದಿರತಕ್ಕಂಥ ನನ್ನೆಲ್ಲ ಆತ್ಮೀಯ ಮುಖಂಡರ ಪರವಾಗಿ ತಮಗೆ ಒಳ್ಳೇದಾಗಲಿ ಅಂತ ಬಯಸ್ತೀನಿ.